ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಕೇಂದ್ರ ಸರ್ಕಾರದಿಂದ ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಇದೆ. ಆ ಗುಡ್ ನ್ಯೂಸ್ ಏನಪ್ಪ ಅಂತ ಹೇಳೋಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವಿಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಕೇಂದ್ರ ಸರ್ಕಾರದಿಂದ ಹಿಂದುಳಿದಿರ್ತಕ್ಕಂಥ ಮಹಿಳೆಯರಿಗೆ ಹಾಗೂ ಬಡ ಮಹಿಳೆಯರಿಗೆ ಆರ್ಥಿಕ ಸ್ವಾವಲಂಬನೆಯನ್ನು ಮತ್ತು ಸ್ವಂತ ಉದ್ಯೋಗವನ್ನು ಹೊಂದಲಿ ಅನ್ನೋ ಒಂದು ಉದ್ದೇಶದಿಂದ ಕೇಂದ್ರ ಸರ್ಕಾರ ಕೆಲವೊಂದು ಯೋಜನೆಗಳನ್ನು ಅವಾಗ ಅದೇ ರೀತಿಯಾಗಿ ಈ ಸಲ ಕೂಡ ವರ್ಷ ವರ್ಷ ಒಂದೊಂದು ಯೋಜನೆಗಳಲ್ಲಿ ನಿಮಗೆ ಒಂದಲ್ಲ ಒಂದು ಉಪಯೋಗ ಬರ್ತಾನೆ ಇರುತ್ತೆ. ಆದರೆ ಎಷ್ಟೋ ಜನ ಅದರಿಂದ ಉಪಯೋಗ ಪಡ್ಕೋತಾರೆ, ಕೆಲವೊಬ್ಬರಿಗೆ ಅದರ ಬಗ್ಗೆ ಅರಿವೇ ಕೂಡ ಬರಲ್ಲ. ಅರಿವಿಗೆ ಬರೋಕ್ಕಿಂತ ಮುಂಚೆನೇ ಆ ಉಪಯೋಗದ ಒಂದು ಅವಶ್ಯಕತೆ ಮುಗಿದೋಗಿರುತ್ತೆ. ಇವತ್ತಿನ ಗುಡ್ ನ್ಯೂಸ್ ಏನಪ್ಪ ಅಂದರೆ, ಹಿಂದುಳಿದ ಮಹಿಳೆಯರಿಗೆ ಮತ್ತು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಮಹಿಳೆಯರಿಗೆ ಕೇಂದ್ರ ಸರ್ಕಾರದಿಂದ ಒಂದು ಹೊಲಿಗೆ ಯಂತ್ರಗಳನ್ನು ಕೊಡ್ತಾ ಇದ್ದಾರೆ. ಹೊಲಿಗೆ ಯಂತ್ರಗಳನ್ನು ಕೇಂದ್ರ ಸರ್ಕಾರದಿಂದ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಸೊ ಇದನ್ನು ನೀವು ಪಡ್ಕೊಂಡ್ರೆ ನೀವು ಸ್ವಂತ ಉದ್ಯೋಗಿ ಮತ್ತು ಸ್ವಉದ್ಯೋಗವನ್ನು ಸ್ಥಾಪನೆ ಮಾಡ್ಬೋದು, ಆರ್ಥಿಕವಾಗಿ ಕೂಡ ನೀವು ಸದೃಢವಾಗಿ ನಿಲ್ಬೋದು ಅನ್ನೋ ಉದ್ದೇಶದಿಂದ ಕೇಂದ್ರ ಸರ್ಕಾರ ಹಿಂದುಳಿದಿರ್ತಕ್ಕಂಥ ಮಹಿಳೆಯರಿಗೆ ಆಗಿರ್ಬೋದು, ಎಲ್ಲ ವರ್ಗದವರಿಗೂ ಉದ್ಯೋಗ ಸೃಷ್ಟಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವರು ಹೊಲಿಗೆ ಯಂತ್ರಗಳನ್ನು ಎಲ್ಲರಿಗೂ ಕೊಡ್ತಾ ಇದ್ದಾರೆ. ಸೊ ಇದರಿಂದ ನೀವು ಟೈಲರಿಂಗ್ ಆಪ್ಷನನ್ನು ಮನೆಯಲ್ಲೇ ಕೂತು ಕಲಿತು ನೀವು ಸ್ವಂತ ಉದ್ಯೋಗವನ್ನು ಆರ್ಥಿಕವಾಗಿ ನೀವು ಸದೃಢವಾಗಿ ಮನೆಯಲ್ಲೇ ಕೂಡ ನೀವು ಕೂತು ಒಂದು ಕೆಲಸವನ್ನು ಮಾಡ್ಬೋದು. ಇದರಿಂದಾಗಿ ಇದು ಗ್ರಾಮೀಣ ಭಾಗಗಳಾಗಿರ್ಬೋದು, ಹಳ್ಳಿ ಕಡೆ ನಡೀತಿರ್ತಕ್ಕಂಥ ಒಂದು ರೀತಿ ಆರ್ಥಿಕ ಹಿಂಜರಿತ ಇದೆಯಲ್ಲ, ಆರ್ಥಿಕ ಹಿಂಜರಿತವನ್ನು ಸ್ವಲ್ಪ ಮಟ್ಟಿಗಾದರೂ ಕಡಿಮೆ ಮಾಡ್ಬೋದು, ಸ್ವಲ್ಪ ಮಟ್ಟಿಗಾದರೂ ಜನರ ಜೀವನವನ್ನು ಸುಧಾರಿಸ್ಬೋದು ಅನ್ನೋ ಉದ್ದೇಶದಿಂದಾಗಿ ಇವರು ಈ ಒಂದು ಯೋಜನೆಗಳನ್ನು ವರ್ಷ ವರ್ಷ ಕೊಡ್ತಾ ಇದ್ದಾರೆ. ಸೊ ಎಷ್ಟೋ ಜನ ಇದರಿಂದ ಫಲವನ್ನು ಪಡ್ಕೊಂಡಿದ್ದಾರೆ, ಇನ್ನಷ್ಟು ಜನಕ್ಕೆ ಇದರ ಬಗ್ಗೆ ಗೊತ್ತೇ ಇರಲ್ಲ. ಸೊ ಇದು ಯಾವ್ಯಾವ ರಾಜ್ಯಗಳಿಗೆ ಅನ್ವಯಿಸುತ್ತಪ್ಪ ಅಂದರೆ ಕರ್ನಾಟಕ ಆಗಿರ್ಬೋದು, ರಾಜಸ್ಥಾನ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಗುಜರಾತ್ ಆಗಿರ್ಬೋದು. ಸದ್ಯಕ್ಕೆ 5 ರಾಜ್ಯಗಳಲ್ಲಿ ಈಗ ಒಂದು ಜಾರಿಯಾಗಿ ಬಂದಿದೆ ಇದು. ಸೊ ಈ ಒಂದು ಯೋಜನೆಗೆ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸ್ಬೋದು, ಯಾರಿಗೆಲ್ಲ ಅರ್ಹತೆ ಪಡೆದಿರ್ತಾರಪ್ಪ ಅಂದರೆ ಇವರ ವಯೋಮಿತಿ ಬಂದು 18ರಿಂದ 45 ವರ್ಷಗಳ ಒಳಗೆ ಇರಬೇಕು ಮಹಿಳೆಯರು ಇದಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ. ಅದೇ ರೀತಿಯಾಗಿ ಆದಾಯದ ಮಿತಿ ಕೂಡ ಇದೆ ಇದಕ್ಕೆ. ಆದಾಯದ ಮಿತಿ ಅಂದರೆ ನಿಮ್ಮ ವಾರ್ಷಿಕ ಆದಾಯ 2.5 ಲಕ್ಷಕ್ಕೆ ಅಂತ ಕಡಿಮೆ ಇರಬೇಕು. ಅಂದರೆ 2.5 ಲಕ್ಷಕ್ಕಿಂತ ನಿಮ್ಮ ಆದಾಯ, ವಾರ್ಷಿಕ ಆದಾಯ ಕಡಿಮೆ ಇದ್ದರೆ ನೀವು ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು. ಅದೇ ರೀತಿಯಾಗಿ 18ರಿಂದ 45 ವರ್ಷಗಳ ಒಳಗಿರ್ತಕ್ಕಂಥ ಮಹಿಳೆಯರಾಗಿರಬೇಕು. ಅದೇ ರೀತಿಯಾಗಿ ಇದಕ್ಕೆ ಅರ್ಜಿ ಸಲ್ಲಿಸ್ತಿರ್ತಾರಲ್ಲ, ಅರ್ಜಿ ಸಲ್ಲಿಸ್ತಕ್ಕಂಥ ಕುಟುಂಬದಲ್ಲಿ ಯಾರೊಬ್ಬರು ಕೂಡ ಗೌರ್ಮೆಂಟ್ ಕೆಲಸದಲ್ಲಿ ಇರಬಾರ್ದು. ಅಂದರೆ ಅರ್ಜಿ ಸಲ್ಲಿಸೋರು ಕೂಡ ಗೌರ್ಮೆಂಟ್ ಕೆಲಸದಲ್ಲಿ ಇರಬಾರ್ದು, ಹಾಗೆ ಅರ್ಜಿ ಸಲ್ಲಿಸುವ ಕುಟುಂಬದಲ್ಲೂ ಕೂಡ ಯಾರು ಕೂಡ ಗೌರ್ಮೆಂಟ್ ಕೆಲಸದಲ್ಲಿ ಇರಬಾರ್ದು. ಗೌರ್ಮೆಂಟ್ ಕೆಲಸದಲ್ಲಿ ಇರ್ತಕ್ಕಂಥ ಮನೆಯವರಿಗೆ ಅರ್ಜಿ ಸಲ್ಲಿಸಿದರೆ ಇದರಿಂದ ಯಾವುದೇ ರೀತಿಯಾಗಿ ಪ್ರಯೋಜನ ಬರೋದಿಲ್ಲ, ಇದು ಅರ್ಜಿಯನ್ನು ತಗೊಳ್ಳೋದಿಲ್ಲ ಮತ್ತು ರಿಜೆಕ್ಟ್ ಕೂಡ ಮಾಡ್ತಾರೆ. ಅದೇ ರೀತಿಯಾಗಿ ಮೇನ್ ಆಗಿ ಅವರು ಭಾರತದ ಪೌರರಾಗಿರಬೇಕು ಅಂತ ಕೂಡ ಇವರು ಮೆನ್ಷನ್ ಮಾಡಿದ್ದಾರೆ. ಅಂದರೆ ಭಾರತದ ಪೌರರಾಗಿರಬೇಕು, 18ರಿಂದ 45 ವರ್ಷಗಳ ವಯೋಮಿತಿ ಒಳಗಡೆ ಇರಬೇಕು, ನಿಮ್ಮ ವಾರ್ಷಿಕ ಆದಾಯ ಬಂದು 2.5 ಲಕ್ಷದ ಒಳಗೆ ಇರಬೇಕು, ಮತ್ತು ನೀವು ಗೌರ್ಮೆಂಟ್ ಹುದ್ದೆಯಲ್ಲಿ ನಿಮ್ಮ ಮನೆಯಲ್ಲೂ ಕೂಡ ನೀವು ಕೂಡ ಯಾರು ಕೂಡ ಹೊಂದಿರಬಾರ್ದು. ಅದೇ ರೀತಿಯಾಗಿ ಇದಕ್ಕೆ ಅಗತ್ಯ ದಾಖಲೆಗಳು ಏನು ಬೇಕಪ್ಪ ಅಂದರೆ, ಇದಕ್ಕೆ ಅಗತ್ಯ ದಾಖಲೆಗಳು ಬಂದು ಆಧಾರ್ ಕಾರ್ಡ್ ಆಗಿರ್ಬೋದು, ಜನನ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಪಾಸ್ಪೋರ್ಟ್ ಸೈಜ್ ಫೋಟೋ, ವಾಸಸ್ಥಳ ದೃಢೀಕರಣ ಪತ್ರ, ಇದಿಷ್ಟು ಕೂಡ ನಿಮಗೆ ಒಂದು ಆ ದಾಖಲಾತಿಗಳು ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಈ ಒಂದು ದಾಖಲಾತಿಗಳಿದ್ದರೆ ಮಾತ್ರ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು.
ಅರ್ಜಿಯನ್ನು ಸಲ್ಲಿಸೋದಕ್ಕೆ ನೀವು ಎರಡು ರೀತಿಯಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ಒಂದು ಅಫಿಷಿಯಲ್ ವೆಬ್ಸೈಟ್ ಮೂಲಕ ಹೋಗಿ ನೀವು ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ಆನ್ಲೈನಲ್ಲಿ ಅರ್ಜಿ ಸಲ್ಲಿಸೋಕ್ಕೆ ಯಾರಿಗೆ ಬರಲ್ಲ ಅಂತವರು ಕೂಡ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಏನು ಮಾಡಬೇಕಪ್ಪ ಅಂದರೆ, ಹತ್ತಿರದಲ್ಲಿರ್ತಕ್ಕಂಥ ಮಹಿಳಾ ಸಬಲೀಕರಣ ಕೇಂದ್ರ ಆಗಿರ್ಬೋದು, ನಿಮ್ಮ ಗ್ರಾಮ ಪಂಚಾಯತಿ ನಿಯರೆಸ್ಟ್ ಇರ್ತದಲ್ಲ, ಗ್ರಾಮ ಪಂಚಾಯತಿ ಕೇಂದ್ರಗಳಿಗೆ ನೀವು ಭೇಟಿ ನೀಡಿ ಈ ಒಂದು ಮಾಹಿತಿಯ ಬಗ್ಗೆ ನೀವು ಕೇಳಿದ್ರೆ ಅಲ್ಲಿ ಗ್ರಾಮ ಪಂಚಾಯತಿಲಾಗಿರ್ಬೋದು, ಹತ್ತಿರದಲ್ಲಿರ್ತಕ್ಕಂಥ ಮಹಿಳಾ ಸಬಲೀಕರಣ ಕೇಂದ್ರದಲ್ಲಾಗಿರ್ಬೋದು, ನಿಮಗೆ ಇದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಅಲ್ಲೂ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಹೇಳ್ತಾ, ಈ ಎರಡು ರೀತಿಯಲ್ಲೂ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನೂ ಏನಾದರೂ ಡೌಟ್ ಇದ್ದರೆ ನಿಮಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.